To my YouTube channel. ನೋಡ್ಕೊಳ್ಳಿ, gruhalakshmi status check ಮಾಡೋಕ್ಕೆ ಹೊಸದೊಂದು WEDSITE ಬಿಡುಗಡೆ ಮಾಡಿದಾರಂತೆ. ರೇಷನ್ ಕಾರ್ಡ್ ನಂಬರ್ ಹಾಕಿ gruhalakshmi ಹಣ ಜಮಾ ಆಗಿರುವ ಸ್ಟೇಟಸ್ ಮೊಬೈಲಲ್ಲೇ ಚೆಕ್ ಮಾಡ್ಬೋದಂತೆ. ನೋಡೋಣ ಬನ್ನಿ, ಏನೇನು ಹೆಂಗೆ ಚೆಕ್ ಮಾಡ್ಬೋದಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಾಗ ಅವಾಗ ವೀಡಿಯೋಸ್ ನೋಡ್ತಾ ಇರಿ. ಬೇಗ ವಾಚ್ ಅವರ್ಸ್ನ ಬೇಗ ಕಂಪ್ಲೀಟ್ ಮಾಡೋ ಥರ ಮಾಡಿ. ಇದೀಗ ರಾಜ್ಯದ ಜನತೆಗೆ ಒಂದು ಸಿಹಿ ಸುದ್ದಿ ತಿಳಿದು ಬಂದಿದೆ. ಹೌದು, ರಾಜ್ಯ ಸರ್ಕಾರ gruhalakshmi yojana ಭಾಳಷ್ಟು ಮಹಿಳೆಯರಿಗೆ ದಾರಿದೀಪವಾಗಿದೆ. ಪ್ರತಿ ತಿಂಗಳು ರಾಜ್ಯದ ಮಹಿಳೆಯರು gruhalakshmi ಫಲಾನುಭವಿಗಳಿಗೆ ಖಾತೆ ಜಮಾ ಆಗಿದೆಯೋ ಮೊದಲು ಈ ಯೋಜನೆ ಸಮಸ್ಯೆಗಳು ಇದೀಗ ಎಲ್ಲ ಕಂತಿನ ಹಣ ಜಮಾ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ. ಹಾಗೆ ಇದೀಗ gruhalakshmi yojana ಪ್ರತಿ ತಿಂಗಳ ಹಣ ಜಮಾ ಆಗಿದೆಯೋ ಇಲ್ಲವೋ ಎಂದು ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡ್ಕೋಬೋದು. ಈ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ, ಫುಲ್ ನೋಡಿ ನೋಡಿ ಚೆಕ್ ಮಾಡ್ಕೊಳ್ಳಿ. ಸ್ಟೇಟಸ್ ಚೆಕ್ ಮಾಡಲು ಹೊಸ ವೆಬ್ ಲಿಂಕ್ ಬಿಡುಗಡೆ. ರಾಜ್ಯ ಸರ್ಕಾರದ ವತಿಯಿಂದ ಚಾಲ್ತಿಯಲ್ಲಿರುವ gruhalakshmi yojana ಹೊಸ ರೂಲ್ಸ್ ಮತ್ತು ಹಲವು ಬದಲಾವಣೆ ಮಾಡಲಾಗಿದೆ. ಹಾಗಾಗಿ ಮಾಹಿತಿ ಕಣಜ ತಂತ್ರಜ್ಞಾನ ವಿಭಾಗದಿಂದ gruhalakshmi yojana ಅರ್ಜಿ ಸ್ಥಿತಿ ಮತ್ತು ಪ್ರತಿ ತಿಂಗಳ ಹಣ ಜಮಾ ವರ್ಗಾವಣೆ ವಿವರವನ್ನು ತಿಳಿಯಲು ಹೊಸ ವೆಬ್ ಲಿಂಕ್ ಬಿಡುಗಡೆ ಮಾಡಲಾಗಿದೆ. ಅದರ ಮೂಲಕ ನೀವು ಮಾಹಿತಿಯನ್ನು ಪಡೆಯಬಹುದು. gruhalakshmi ಹಣ ಸ್ಟೇಟಸ್ ಚೆಕ್ ಮಾಡುವ ಮೊಬೈಲ್ ಲಿಂಕ್ ಮೊಬೈಲ್ನಲ್ಲಿ ಚೆಕ್ ಮಾಡಿ. gruhalakshmi yojana 2000ವನ್ನು ಪಡೆಯಲು ಈಗಾಗಲೇ ಪಡೆದುವ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆಯೋ ಇಲ್ಲವೆಂದು ತಿಳಿಯಲು ನೋಡ್ಕೊಳ್ಳಿ. ರೇಷನ್ ಕಾರ್ಡ್ ನಂಬರ್ ಹಾಕಿ ಅರ್ಜಿ ಸಂಖ್ಯೆ ವಿವರಿಸಿ ನೋಡ್ಕೊಳ್ಳಿ. ಇದೀಗ ರಾಜ್ಯ ಸರ್ಕಾರ ಒಂದು ಸಮಸ್ಯೆಯನ್ನು ಪರಿಹರಿಸಿದೆ. ಈ ಮೊಬೈಲ್ನಲ್ಲಿ ಮೂಲಕವೇ ರೇಷನ್ ಕಾರ್ಡ್ ನಂಬರ್ನ ಬಳಸಿ ಜಮಾ ಆಗಿದೆಯೋ ಅರ್ಜಿಯನ್ನು ಸಲ್ಲಿಸಿರುವ ವಿವರವನ್ನು ತಿಳಿಯಬಹುದು ಅಂತ. ಈ ಕೆಳಗೆ ಕೊಟ್ಟಿರುವ ಡೈರೆಕ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕೊಟ್ಟಿರ್ತೀನಿ ಬಾಕ್ಸಲ್ಲಿ, ಅದನ್ನು ನೋಡಿಕೊಂಡು ನೀವು ಹೋಗ್ಬೋದು ಅದಕ್ಕೆ, ಓಕೆನಾ? ನೆಕ್ಸ್ಟು, ರಾಜ್ಯ ಸರ್ಕಾರದ ಅಧಿಕೃತ ಈ ವಿಭಾಗದ ಮಾಹಿತಿ ಕಣಜ ಜಾಲತಾಣದಲ್ಲಿ ಪುಟದಲ್ಲಿ ಕಾಣುವ gruhalakshmi ಅಪ್ಲಿಕೇಶನ್ ಸ್ಥಿತಿ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಅಪ್ಲಿಕೇಶನ್ ಸ್ಥಿತಿ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಅರ್ಜಿದಾರರ 12 ಅಂಕಿಯ ರೇಷನ್ ಕಾರ್ಡ್ ನಂಬರನ್ನು ಸರಿಯಾಗಿ ನಮೂದಿಸಿ ಪಕ್ಕದಲ್ಲಿ ಕಾಣುವ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ನೆಕ್ಸ್ಟು ಈ ರೀತಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಪುಟದಲ್ಲಿ ಅರ್ಜಿ ಸಲ್ಲಿಸಿದ ದಿನಾಂಕ, ನಿಮ್ಮ ಅರ್ಜಿ ಸ್ಥಿತಿ, ಅರ್ಜಿ ಅಪ್ರೂವ್ ಡೇಟ್ ಎಲ್ಲನೂ ಕೂಡ ತೋರಿಸುತ್ತೆ. ಕೊನೆಯ ಹಣ ವರ್ಗಾವಣೆ ವಿವರ ನೋಡ್ಕೊಳ್ಳಿ, ಪೇಮೆಂಟ್ ಆ್ಯಂಡ್ ಅಮೌಂಟ್ ಡೀಟೇಲ್ಸ್ ತೋರಿಸುತ್ತೆ. ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, ಯಾವ್ಯಾವ ಡೇಟಲ್ಲಿ ಯಾವ ಮಂತಿಂದು ಜಮಾ ಆಗಿದೆ ಅಂತ ಇಲ್ಲಿ ಬಾಕ್ಸ್ ಮೂಲಕ ತೋರಿಸ್ತಾ ಇದೆ. Application date, status, approved date, next payment date and amount ತೋರಿಸ್ತಾ ಇದೆ. ಆಗಸ್ಟು, ಅಕ್ಟೋಬರ್, ಸೆಪ್ಟೆಂಬರ್ ಎಲ್ಲದೂ ಕೂಡ ಅಮೌಂಟು ಟ್ರಾನ್ಸ್ಫರ್ ಆಗಿದೆ ಅಂತ ತೋರಿಸ್ತಾ ಇದೆ. ನೆಕ್ಸ್ಟು ಆ ಬಟನ್ ಮೇಲೆ ಕ್ಲಿಕ್ ಮಾಡಿದ ಬಳಿಕ ನಿಮ್ಮ gruhalakshmi yojana ತಿಂಗಳುಗಳು ಹಾಗೂ ದಿನದೊಂದಿಗೆ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆಯೋ ಇಲ್ಲವೆಂದು ಪೇಜ್ನಲ್ಲಿ ತೋರಿಸ್ತದೆ. ಓಕೆ, ಇಂಪಾರ್ಟೆನ್ಸ್ ನೋಟಿಸ್.
ಈ ಮೇಲಿನ ಹಂತವನ್ನು ಬಳಸಿಕೊಂಡು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಅರ್ಜಿ ಮಾಹಿತಿಯನ್ನು ಹಣ ಜಮಾ ಆಗಿದೆ ವಿವರ ಚೆಕ್ ಮಾಡುವಾಗ ಯಾವುದೇ ವಿವರವನ್ನು ತೋರಿಸದಿದ್ದರೆ ಅದರ ಅರ್ಥ ನಿಮಗೆ ಯೋಜನೆ ಅಡಿಯಲ್ಲಿ ಯಾವ ಹಣ ಬರುವುದಿಲ್ಲ, ಹಣ ಜಮಾ ಆಗಿಲ್ಲ. ಅರ್ಜಿದಾರರು ಗೊಂದಲಕ್ಕೆ ಒಳಗಾಗದೆ ಒಮ್ಮೆ ನಿಮ್ಮ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ CDPO ಕಚೇರಿಗೆ ಭೇಟಿ ನೀಡಿ ನಿಮ್ಮ ಅರ್ಜಿ ಸ್ಥಿತಿಯನ್ನು ಕುರಿತು ವಿಚಾರಿಸಬೇಕು. ಅಲ್ಲಿ ನಿಮಗೆ ಬೇಕಾದ ಎಲ್ಲ ಮಾಹಿತಿಗಳನ್ನು ಪಡೆದುಕೊಳ್ಳಿ. ಓಕೆನಾ? ಈ ಥರ ನೀವು ಚೆಕ್ ಮಾಡ್ಕೋಬೋದು. ಓಕೆ, ಚೆಕ್ ಮಾಡಿಕೊಂಡು ಇದೇ ರೀತಿ ನೋಡ್ತಾ ಇರಿ.